ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 17, 2025ರಂದು ಶ್ರೀ ಮಂಟೇಸ್ವಾಮಿ ನೀಲಗಾರರ ಹಾಗೂ ಸಿದ್ದಪ್ಪಾಜಿ ದೇವಸ್ಥಾನದ ಹಕ್ಕು ಶ್ರೀ ರಕ್ಷಣಾ ಸೇವಾ ಸಮಿತಿ ವತಿಯಿಂದ ನಾಯ್ಡು ನಗರ ಜ್ಞಾನಜ್ಯೋತಿ ಸರ್ಕಲ್ ಕೆಸರೆ ಹೊಸ ಬಡಾವಣೆ ಮೈಸೂರಲ್ಲಿ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಕಡೆ ಕಾರ್ತಿಕ ಸೋಮವಾರ ಜಾತ್ರಾ ಮಹೋತ್ಸವ ನಡೆಯಿತು. ದೇವಸ್ಥಾನದ ಆವರಣದಲ್ಲಿ ದೀಪೋತ್ಸವ, ಕಂದಾಯ ಕಳಸ ಹಾಗೂ ದಾಳಗಳ ಮೆರವಣಿಗೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಶ್ರೀ ಕೆಂಪರಾಜು ಗುಡ್ಡಪ್ಪ, ಜನಪದ ಕಲಾವಿದ ಗುರುರಾಜು, ಭಕ್ತಾದಿಗಳು, ಮೊಹಲ್ಲಾ ನಿವಾಸಿಗಳು ಭಾಗಿಯಾಗಿದ್ದರು.
ಎಲ್ಲರಿಗೂ ಪರಂಜ್ಯೋತಿ ಮಂಟೇದಲಿಂಗಯ್ಯನ ಅನುಗ್ರಹ ಆಶೀರ್ವಾದ ಸದಾ ಎಲ್ರಿಗೂ ಇರಲಿ ಅಂತ ನಾನು ಈ ಮುಖಾಂತರ ಈ ಸಿದ್ದಪ್ಪಾಜಿ ದಿವ್ಯ ಸನ್ನಿಧಾನದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಭಕ್ತರು ಎಲ್ಲರಿಗೂ ಜನರಿಗೆ ಒಳ್ಳೇದಾಗಬೇಕು. ಅವರ ಅನುಗ್ರಹ, ಅವ್ರು ಏನು ನೆನ್ಸ್ಕೊಂಡು ಈ ಕಾಯಿಲೆ ಈ ಸನ್ನಿಧಿಗೆ ಬರ್ತಾರೋ ಆ ಕಾರ್ಯ ಜೈಕಾರ್ಯ ಆಗಬೇಕು. ಸಾಕಷ್ಟು ಜನ, ನಾವ್ ಹೇಳೋದಲ್ಲ, ಸಾಕಷ್ಟು ಜನ ಇಲ್ಲಿ ಬಂದವರಿಗೆ ಮಕ್ಕಳಿಲ್ಲ ಅಂದವ್ರ ಮಕ್ಕಳಾಗಿದೆ, ತುಂಬ ತೊಂದರೆ, ಮಾಟ್ನ ಕೂಟ್ನ ಎಲ್ಲೂ ಹೋಗಿಲ್ಲ ಅಂದಾಗ ಇಲ್ಲಿ ಹೋಗಿದೆ. ಸಿದ್ದಪ್ಪಾಜಿ ಸನ್ನಿಧಾನ ಅಂದ್ರೇನೆ ಅದು ಮಾರಿ ಮಷ್ಟಿನ ಓಡಿಸುವಂತ ಜಾಗ, ಗಾಳಿಗ್ರಾಚಾರವನ್ನ ಓಡಿಸುವಂತ ಜಾಗ. ಅದಕ್ಕಾಗಿಯೇ ನಮ್ಮ ನೀಲಗಾರ ಪರಂಪರೆಯವರು ಒಂದು ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳನ್ನ ಪ್ರತಿ ಕಾರ್ತಿಕ ಮಾಸದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸಾಕಷ್ಟು ಅಂದ್ರೆ ಇಷ್ಟು ವರ್ಷ ಅಂತ ಹೇಳಲಿಕ್ಕೆ ಬರಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ನೀಲಗಾರ ಪರಂಪರೆಯವರು. ನೀಲಗಾರ ಪರಂಪರೆ ಅಂದ್ರೆ ನಮಗೆ ಕಾಯಕವೇ ಪೂಜೆ ಮಾಡೋದು, ಭಿಕ್ಷಾ ಮಾಡೋದು, ಮಂಟೇಸ್ವಾಮಿಯ ನಾಮವನ್ನ ಎಲ್ಲರಿಗೂ ತಿಳಿಸುವಂಥದ್ದು. ಈಗ ಬೇರೆಯವರು ಒಂದು ಏನು ಒಂದು ಧರ್ಮ ಕಟ್ಟಿದ್ರೆ ಅದೊಂದು ಜಾತಿಗೆ ಸೇರುತ್ತೆ, ಒಂದು ಇದು ಮಾಡಿದ್ರೆ ಇನ್ನೊಂದು ಜಾತಿಗೆ ಸೇರುತ್ತೆ. ಆದ್ರೆ ಮಂಟೇಸ್ವಾಮಿ ಕಟ್ಟಿರೋದು ನೀಲಗಾರ ಪರಂಪರೆ. ಮಂಟೇಸ್ವಾಮಿಯವರು ಕಟ್ಟಿರೋದು ನೀಲಗಾರ ಪರಂಪರೆ. ಅದರಲ್ಲಿ ಕ್ವಾಚ, ಕುಂಬಾರ, ಗೌಡ, ಒಕ್ಕಲಿಗ, ದಲಿತ ಪ್ರತಿಯೊಂದು ಜನಾಂಗನೂ ಈ ಒಂದು ನೀಲಗಾರ ಪರಂಪರೆಯಲ್ಲಿದೆ. ಅದರಿಂದ ಮಂಟೇಸ್ವಾಮಿಯವರು ನೀಲಗಾರ ಪರಂಪರೆ, ಅದನ್ನ ನಮ್ಮ ಹಿರಿಯರು, ನಮ್ಮ ತಾತಂದಿರು, ನಮ್ಮ ಮುತ್ತಾತಂದಿರು ಅದನ್ನ ಭಿಕ್ಷದ ಮುಖಾಂತರ ಊರೂರಿಗೆ ಹೋಗಿ, ಗ್ರಾಮ ಗ್ರಾಮಕ್ಕೆ ಹೋಗಿ ಈ ಪರಂಜ್ಯೋತಿ ಮಂಟೇದಲಿಂಗಯ್ಯನ ವಿಷಯವನ್ನ ತಿಳಿಸ್ತಾ ಇದ್ರು. ಅದಾದ ನಂತರದಲ್ಲಿ ನಮ್ಮ ಹಿರಿಯರು ನಡೆಸ್ಕೊಂಡು ಹೋಗ್ತಾ ಇದ್ರು, ಈಗ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ. ಆದ್ರಿಂದ ಎಲ್ರಿಗೂ ಶುಭವಾಗಲಿ. ಕಾರ್ತಿಕ ಮಾಸ ಎಲ್ಲರ ಬದುಕಲ್ಲಿ ಬೆಳಕನ್ನು ಕೊಡ್ಲಿ ಅಂತ ನಾನು ಆಶಿಸ್ತೇನೆ ಅಷ್ಟೇ. ಕೆಂಪರಾಜು ಅಂತ ಹೇಳಿ ನಮ್ಮ ಹೆಸರು. ಹಾಗೆ ಶ್ರೀಗಿರಿ ಚಾನಲ್ನವರು ಪ್ರತಿ ವರ್ಷ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ, ಅವರ ಪೂರ್ತಿ ವೃಂದದವರಿಗೆ ನನ್ನ ಅನಂತ ಅನಂತ ನಮಸ್ಕಾರನ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಏನು ಹೇಳಕ್ಕಾಗಲ್ಲ ಶ್ರೀಗಿರಿ ಅವರಿಗೆ ಅಷ್ಟು. ಇವತ್ತು ನಮ್ಮ ಒಂದು ಈ ದೇವಸ್ಥಾನದ ವಿಚಾರವನ್ನ ಹೊರಗಡೆ ತಿಳಿಸಿದ್ದಾರೆ. ಮತ್ತೆ ಏನು ಮಂಟೇಸ್ವಾಮಿ ಚರಿತ್ರೆ ಅಂದರೆ ಏನು ಅನ್ನೋದನ್ನ ಗೋಚರ ಮಾಡಿದ್ದಾರೆ. ಶ್ರೀಗಿರಿ ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತೇಳಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಒಂದರ ಒಳ್ಳೆಯದಾಗಲಿ.
KARNATAKAದ ಜನತೆಗೆ ಕೊನೆ ಕಾರ್ತಿಕ ಮಾಸದ ಕೋಟಿ ನಮಸ್ಕಾರಗಳನ್ನು ಎಲ್ಲ ಭಕ್ತಾದಿಗಳಿಗೆ ದೇವಸ್ಥಾನದ ಪರವಾಗಿ ಅರ್ಪಿಸ್ತಾ, ಇದು ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ರಾಚಪ್ಪಾಜಿ, ದೊಡ್ಡಮ್ಮ ತಾಯಿ, ಚೆನ್ನಾಜಮ್ಮ ಮಹನೀಯರ ಪರಂಪರೆಯನ್ನ, ನೀಲಗಾರ ಪರಂಪರೆಯನ್ನ ಸಾರುವಂತ ಈ ಒಂದು ಮಂಟೇಸ್ವಾಮಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಯಲ್ಲಿ ಉತ್ಸವ ಬಹಳ ಅದ್ಧೂರಿಯಾಗಿ ಸಾಗ್ತಾ ಇರುತ್ತೆ. ಈ ದೇವಸ್ಥಾನ ಸುಮಾರು 35-40 ವರ್ಷಗಳಿಂದ ಹೀಗೆ ನಡ್ಕೊಂಡು ಬರ್ತಾ ಇದೆ. ಇದನ್ನ ಸ್ಥಾಪನೆ ಮಾಡಿದಂಥ ಅವರು ದಿವಂಗತ ಮಳವಳ್ಳಿ ಗುರುಬಸವಯ್ಯನವರು ಹಾಗೂ ನಮ್ಮ ಮಳವಳ್ಳಿಯ ಜಾಲಿಮಂಟೆ ರಾಚಪ್ಪನವರು ಅಂತೇಳಿ ಬಹಳ ಹೆಸರಾದಂಥವರು. ಈ ದೇವಸ್ಥಾನದ ಮುಖ್ಯ ಗುಡ್ಡಪ್ಪನಾಗಿ ನಮ್ಮ ಕೆಂಪಾಚಾರ್ಯ ಅವರು, ಕೆಂಪಣ್ಣ ಅವರು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಪ್ರತಿ ವರ್ಷವೂ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆ ಮಾಡಿ ಅವ್ರೇನು ಅನ್ಕೊಂಡಿದ್ದಾರೋ ಆ ಒಂದು ಆ ಒಳ್ಳೇದೆಲ್ಲ ಇಲ್ಲಿ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ದೇವಸ್ಥಾನದ ಪರವಾಗಿ ಧರ್ಮಗುರು ಸಿದ್ದಪ್ಪಾಜಿ, ಮಂಟೇಸ್ವಾಮಿ, ರಾಚಪ್ಪಾಜಿ, ದೊಡ್ಡಮ್ಮ ತಾಯಿ, ಚೆನ್ನಾಜಮ್ಮನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಾನು ಕೂಡ ಇಲ್ಲಿ ಬಹಳ ವರ್ಷಗಳಿಂದ ಇಲ್ಲಿ ಸೇವೆ ಮಾಡ್ತಾ ಈ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಭಕ್ತಾದಿಗಳ ಸೇವೆ ಮಾಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.